ನಂದಿನಿ ಲೇಔಟ್ ನರಸಿಂಹಸ್ವಾಮಿ ಬಡಾವಣೆಯ ಶ್ರೀ ಅಭಯ ಶನೈಶ್ಚರ ಸ್ವಾಮಿ ದೇವಾಲಯ ಟ್ರಸ್ಟಿನ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಜಯಂತ್ಯೋತ್ಸವ ಕಾರ್ಯಕ್ರಮ ಪ್ರಧಾನ ಅರ್ಚಕರಾದ ಗುಳಿಗೌಡ್ರು ನೇತೃತ್ವದಲ್ಲಿ ಭಕ್ತಾದಿಗಳ ಸಹಕಾರದೊಂದಿಗೆ ಮೇ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ವಿವಿಧ ಪೂಜಾ ಕಾರ್ಯಕ್ರಮಗಳು ಜರುಗಿತು. ಗಣಪತಿ ಪೂಜೆ, ಗಂಗೆ ಪೂಜೆ, ಕಳಶ ಸ್ಥಾಪನೆ, ಹೋಮ, ನವಗ್ರಹ ಶಾಂತಿ ಹೋಮ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಹಾಗೂ ಅನ್ನದಾನ ಕಾರ್ಯಕ್ರಮ ಜರುಗಿತು. ದೇವಾಲಯದಲ್ಲಿ ಕಷ್ಟ ಎಂದು ಬರುವ ಭಕ್ತರಿಗೆ ಆ ದೇವರ ಅನುಗ್ರಹ ನೀಡಿ ಕಷ್ಟ ಕಾರ್ಪಣ್ಯ ಇಷ್ಟಾರ್ಥಗಳನ್ನು ನೆರವೇರಿಸುವ ಭಗವಂತನ ಕೃಪೆಗೆ ನಾವೆಲ್ಲರೂ ಪಾತ್ರರಾಗೋಣ ಎಂದು ದೇವಾಲಯದ ಅರ್ಚಕರು ತಿಳಿಸಿದರು.
ಗ್ರಹದಲ್ಲಿ ಪ್ರಥಮನೆ ಪೂರ್ಣ ಪ್ರಕಾಶನೆ, ಗ್ರಹದಲ್ಲಿ ಪ್ರಥಮನೆ ಪೂರ್ಣ ಪ್ರಕಾಶನೆ, ಹೇ ಸೂರ್ಯ ದೇವನೇ, ಹೇ ಸೂರ್ಯ ದೇವನೇ, ಸಾಷ್ಟಾಂಗ ವಂದನೆ.
ಓಂ ಶ್ರೀ ಹರಿ ಓಂ ಶ್ರೀ ಶನೇಶ್ವರಾಯ ನಮಃ. ಅಭಯ ಶನೇಶ್ವರಾಯ ನಮಃ. ಇವತ್ತಿನ ದಿವಸ ಇಲ್ಲಿ ಪ್ರತಿಷ್ಠಾಪನೆಯಾಗಿ ಇಪ್ಪತ್ತು ವರ್ಷಗಳಾಗಿದೆ. ಇಪ್ಪತ್ತು ವರ್ಷದಿಂದಲೂ ಕೂಡ ಇದೇ ರೀತಿ ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸ್ವಾಮಿಗೆ ಏನು ಇಲ್ಲಿ ಆಗತಕ್ಕಂಥದ್ದು, ಏನಿಲ್ಲಿ ಮಹಿಮೆ ಅಂದರೆ, ಭಗವಂತ ನಮ್ಮನ್ನು ಎಲ್ಲಿರ್ತಕ್ಕಂಥವನ್ನ ಎಲ್ಲಿಂದನೋ ಕರ್ಕೊಂಬಂದು ಈ ಸ್ಥಳಕ್ಕೆ ಬಿಟ್ಟಿದ್ದಾನೆ. ಈ ಸ್ಥಳಕ್ಕೆ ಬಿಟ್ಟು ಯಾವ ರೀತಿಯಾಗಿ ಇಲ್ಲಿ ಏನು ನಡೆಸಬೇಕು, ಅದನ್ನು ಕಾರ್ಯಕ್ರಮ ಇರ್ತಕ್ಕಂಥ ಪೂಜೆಗಳು ನಡ್ತಕ್ಕಂಥದ್ದಲ್ಲಿ ಯಾವ ರೀತಿಯಾಗಿ ನಡಿಬೇಕೋ ಅದೇ ರೀತಿಯಾಗಿ ನಡ್ತಕ್ಕಂಥ ದಾರಿ ಮಾರ್ಗವನ್ನು ಇಲ್ಲಿ ನಡೆಸ್ಕೊಟ್ಟಿದ್ದಾನೆ.
ಭಗವಂತ. ಇಲ್ಲಿ ಬಂದಿರ್ತಕ್ಕಂಥ ಭಕ್ತರಿಗೆ ಯಾವುದಾದ್ರು ಒಂದು ರೂಪದಲ್ಲಿ ಅವರ ಮನೆಯಲ್ಲಿ ಬೇಡಿಕೆ ಇರ್ತಕ್ಕಂಥ ಬೇಡಿಕೆ ಯಾವ ರೀತಿಯಾಗಿ ನಡೆಸ್ಕೊಡ್ಬೇಕೋ ಅದನ್ನು ಇಲ್ಲಿ ಈ ಸ್ಥಳದಲ್ಲಿ ಮಹಿಮೆಯಾಗಿ ತೋರಿಸಿದ್ದಾನೆ. ಯಾವ ರೀತಿ ಅಂದರೆ, ಈ ಭಕ್ತರಿಗೆ ಯಾವುದೇ ಒಂದು ಬೇಡಿಕೆ ಇಟ್ಕೊಂಡೋದ್ರೆ ಅವರ ಕಾರ್ಯಗಳು ಸಿದ್ಧಿಯಾಗಿ ಯಾವ ರೀತಿ ನಡೆಸ್ಕೋಬೇಕು ಇರ್ತಕ್ಕಂಥದ್ದಲ್ಲಿ ಅದನ್ನು ದಾರಿ ಮಾರ್ಗವನ್ನು ಕೊಟ್ಟಿದ್ದಾನೆ ಇಲ್ಲಿ. ಅಂದರೆ ಭಕ್ತಾದಿಗಳು ಯಾವುದು ಕೋರಿಕೆ ಮಾಡ್ಕೊಂಡೋದ್ರೆ ಅವತ್ತಿನಲ್ಲಿ ಒಂದು ಒಂಬತ್ತು ದಿವಸದಲ್ಲಿ ಏನು ಕಾರ್ಯ ನಡೆಸ್ಕೊಡ್ಬೇಕು ಅವ್ರಿಗೆ, ಒಂದು ಕುಟುಂಬಕ್ಕೆ ಆ ಹಣಕಾಸಿನ ವಿಚಾರವಾಗ್ಬೋದು, ಮನೆಯ ವಿಚಾರವಾಗ್ಬೋದು, ಮತ್ತು ಸಂತಾನ ಫಲ ಆಗ್ಬೋದು, ಎಲ್ಲನೂ ಇಲ್ಲಿ ಕರುಣಿಸ್ಕೊಡ್ತಾನೆ ಅವನ ಮಹಿಮೆಯಿಂದ. ಇರ್ತಕ್ಕಂಥ ಈ ತಾರಾ ವೃಕ್ಷದಲ್ಲಿ ಯಾವುದು ಬೇಡಿಕೆ ಮಾಡ್ಕೊಂಡೋದ್ರೆ ಆ ತಾರಾ ವೃಕ್ಷದಲ್ಲಿ ಬೇಡಿಕೆ ಆಶೀರ್ವಾದ ಕೊಡ್ತಾನೆ ಭಗವಂತ ಅಭಯ ಶನೇಶ್ವರ. ಇಲ್ಲಿ ಈ ಗ್ರಾಮದಲ್ಲಿ ಈ ನರಸಿಂಹಸ್ವಾಮಿ ಬಡಾವಣೆ ಎಂತಕ್ಕಂಥ ಗ್ರಾಮದಲ್ಲಿ ನೆಲೆಗಳೇ ಆಗಿ ಇಪ್ಪತ್ತು ವರ್ಷ ಆಗಿದೆ ಈ ನೆಲೆಕೊಂಡು. ಆ ಭಗವಂತನ ಮಹಿಮೆ ಅತಿ ಹೆಚ್ಚು ಅಪ ಅಪಾರವಾಗಿರ್ತಕ್ಕಂಥದ್ದು ಈ ಗ್ರಾಮದಲ್ಲಿ. ಆದರೂ ಕೂಡ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಭಗವಂತನ ಕೃಪೆಗೆ ಪಾತ್ರರಾಗಿ ಅವರಲ್ಲಿರ್ತಕ್ಕಂಥ ಏನು ನೀಡಬೇಕು ಭಗವಂತನಿಗೆ ಅದನ್ನು ಅರ್ಪಿಸಿ ಇವತ್ತಿನ ಕಾರ್ಯಕ್ರಮದಲ್ಲಿ ಮೂರು ದಿನ ಕಾರ್ಯಕ್ರಮ, ಇಪ್ಪತ್ತಾರನೇ ತಾರೀಕಲ್ಲಿ ಗಂಗೆ ಪೂಜೆ, ಕಳಸ ಸ್ಥಾಪನೆ ಹಾಗೂ ಗಣಪತಿ ಹೋಮ ಆಗಿದೆ. ನಿನ್ನೆ ಇಪ್ಪತ್ತೇಳನೇ ತಾರೀಕು ಅಭಿಷೇಕ, ಹೋಮ, ಅಲಂಕಾರ, ಪಂಚಾಮೃತ ಅಭಿಷೇಕ, ಅಲಂಕಾರ, ತೀರ್ಥಪ್ರಸಾದ ಆಗಿದೆ. ಹಾಗೂ ಮಧ್ಯಾಹ್ನ ಅಗ್ನಿಕೊಂಡಕ್ಕೆ ಅಗ್ನಿ ಪ್ರವೇಶ, ರಾತ್ರಿ ಹತ್ತು ಮೂವತ್ತಕ್ಕೆ ಸ್ವಾಮಿ ಅಗ್ನಿಕೊಂಡದಲ್ಲಿ ಪ್ರವೇಶ ಆಗಿದ್ದಾನೆ. ಇಲ್ಲಿ ಇವತ್ತಿನ ದಿವಸ ಇವತ್ತಿನ ಕಾರ್ಯಕ್ರಮ ಅಭಿಷೇಕ, ಅಲಂಕಾರ, ತೀರ್ಥಪ್ರಸಾದ ಹಾಗೂ ಇಲ್ಲಿ ನಡೀತಕ್ಕಂಥದ್ದು ಇವತ್ತು ಈ ಹನ್ನೆರಡು ಮೂವತ್ತಕ್ಕೆ ಸರಿಯಾಗಿ ಮಹಾಮಂಗಳಾರತಿ ಹಾಗೂ ಅನ್ನದಾನವನ್ನು ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಾಮಿ ಕೃಪೆ ಪಾತ್ರರಾಗಿ ಅವರು ಇರ್ತಕ್ಕಂಥ ತನುಮನ ಧನ ಸಹಾಯವನ್ನು ಮಾಡಿದ್ದಾರೆ ಇವತ್ತಿನ ದಿವಸದಲ್ಲಿ. ಇದು ಅತಿ ಹೆಚ್ಚು ರೂಪದಲ್ಲಿ ಇದೇ ರೀತಿಯಾಗಿ ಪ್ರತಿ ವರ್ಷವೂ ಕೂಡ ಇದೇ ರೀತಿಯಾಗಿ ಅನ್ನದಾನವನ್ನು ನಡೆಸ್ಕೊಂಡ್ಬಂದಿದ್ದೀವಿ, ಕಾರ್ಯಕ್ರಮವು ನಡೀತದೆ.
ಅಂದ ಮೇಲೆ ಒಳ್ಳೇದಾಗಿದೆ. ನಮಗಂತೂ ಗೊತ್ತಿರಲಿಲ್ಲ, ನಾವು ಹುಡಿಕೊಂಡು ಬಂದಿದ್ದಕ್ಕೆ ಇಲ್ಲಿಗೆ ಬಂದಮೇಲೆ ಒಳ್ಳೇದಾಗಿದೆ, ಪರವಾಗಿಲ್ಲ.
ನೀವೇನೇ ಕೇಳ್ಕೊ ಬರ್ತೀರಾ ದೇವರು.
ಏನೇನು ಕಳ್ಕೊಂಬರ್ತೀರಾ ಅದೆಲ್ಲ ಒಳ್ಳೇದಾಗುತ್ತೆ. ಅಂದರೆ ಸ್ವಲ್ಪ ಲೇಟು, ಸಡನ್ನಾಗೆ ನಮಗೆ ಒಳ್ಳೇದಾಗುವಂತ ಅಂದರೆ ಹೇಳಲಿಕ್ಕಾಗಲ್ಲ, ಸ್ವಲ್ಪ ಕಾಯಬೇಕು ನಾವು.
ಆದ್ರೆ ದೇವ್ರನ್ನ ನಂಬಬೇಕು, ನಂಬಿದ್ರೆ ಮಾತ್ರ ಕೈ ಬಿಡಲ್ಲ ಭಗವಂತ. ನಮ್ಮ ಪರಿಸ್ಥಿತಿ ಭಾಳ ಹದಗೆಟ್ಟೋಗಿತ್ತು. ನನ್ಗೆ ನನ್ನ ಮಗ ಉಳಿತಾನೆ ಅನ್ನೋದೇ ಗ್ಯಾರಂಟಿ. ಡಾಕ್ಟ್ರೇ ಹೇಳ್ಬಿಟ್ಟಿದ್ರು ಕರ್ಕೊಂಡು ಹೋಗ್ಬಿಡಿ ಅಮ್ಮ ಆಗಲ್ಲ ಅಂತ. ಆದರೂ ನನ್ನ ಭಗವಂತನ ನಂಬಿ ಕರ್ಕೊಂಬಂದೆ. ಭಗವಂತ ನನ್ನ ಕೈ ಬಿಡಲಿ, ನನ್ನ ಮಗನ್ನ ಉಳಿಸ್ಕೊಟ್ರು. ಬಾ ಭಾಳ ಇದಿದೆ ದೇವ್ರಸ್ತ್ರಲ್ಲಿ ಮಾತ್ರ, ಭಾಳ ಚೆನ್ನಾಗಿ ಭಕ್ತಿಯಿಂದ ಕಾಪಾಡ್ತಾನೆ. ಭಕ್ತಿ ಇರಬೇಕು, ದೇವ್ರ ಮೇಲೆ ಭಕ್ತಿ ಇದ್ದರೆ ಕಾಪಾಡ್ತಾನೆ, ಕೈ ಬಿಡ್ತೀರ.
ಇಲ್ಲ, ದೇವರು ನಮ್ಮ ಭಕ್ತಿಯಿಂದ ಪೂಜೆ ಮಾಡಿದ್ರೆ ಒಳ್ಳೇದು ಆಯ್ತದೆ, ಒಳ್ಳೇದು ಆಗೈತೆ, ನಂಬಬೇಕು ಅಷ್ಟೇ.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಧು ಸುಖ್ ಸುಖ್ ಸೂದನ್. ಈ ದೇವಸ್ಥಾನಕ್ಕೆ ನಾನು ನನ್ನ ಚಿಕ್ಕ ವಯಸ್ಸಿಂದ ಬರ್ತಾಯಿದ್ದೀನಿ. ತುಂಬ ಒಳ್ಳೆಯದಾಗಿದೆ, ತುಂಬ ನಂಬಿದ್ದೀನಿ ಶನಿಮಾತ್ಮನ. ಯಾವತ್ತೂ ನನ್ನ ಕೈ ಬಿಟ್ಟಿಲ್ಲ, ಯಾವತ್ತೂ ಕೂಡ ನನ್ನ ಕೈ ಬಿಡಲ್ಲ. ನೀವೆಲ್ಲರೂ ಭಕ್ತಿಯಿಂದ ಬಂದು ಏನೇ ಕೇಳಿದ್ರು ದೇವ್ರು ನೆರವೇರಿಸ್ಕೊಡ್ತಾರೆ. ಇವತ್ತು ಹಬ್ಬ ನಡೀತಿದೆ, ಹಬ್ಬ ಎಲ್ಲ ತುಂಬ ಚೆನ್ನಾಗಿ ನಡೀತೈತೆ. ನಿನ್ನೆ ಮೊನ್ನೆ ನಿನ್ನೆ ನೈಟು ಎಲ್ಲ ತುಂಬ ಚೆನ್ನಾಗಿತ್ತು.
ಶನ್ಮಾತ್ಮ ಜಯಂತಿಯನ್ನು ನಡೆಸ್ತಾ ಇದ್ದಾರೆ, ವಿಜೃಂಭಣೆಯಾಗಿ ಮಾಡ್ತಾ ಇದ್ದಾರೆ. ನಾವು ಅಂದ್ಕೊಂಡಿರೋದು ನಾವಿರ್ತೀವೋ ಇರಲ್ವೋ ಗೊತ್ತಿಲ್ಲ. ಈ ಜಿ ದೇವಸ್ಥಾನ ಜೀರ್ಣೋದ್ಧಾರ ಆಗಬೇಕು. ಹೆಚ್ಚಿನ ಜನತೆ ನಮ್ಮ ಈ ನರಸಿಂಹಸ್ವಾಮಿ ಬಡಾವಣೆ ಅಕ್ಕಪಕ್ಕದವರು ಮುಂದಕ್ಕೂ ಇದೇ ಥರ ಇರಬಾರ್ದು, ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು. ದೇವಸ್ಥಾನ ಕಟ್ಟೋಕ್ಕೆ ಎಲ್ಲ ಸಾ ಧನ ಮನ ಧನ ಸಹಾಯ ಮಾಡ್ಕೋಬೇಕು ಅಂತ ನಾವು ಕೇಳ್ತೀವಿ.
ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು ಅಪ್ಪನ ತುಂಬ ನಂಬಿದ್ದೀನಿ. ನಮ್ಮ ಯಜಮಾನ್ರಿಗೆ ತುಂಬಾ ಹುಷಾರಿರಲಿಲ್ಲ. ಇಲ್ಲಿ ಬಂದಮೇಲೆ ನಮ್ಮ ಯಜಮಾನ್ರು ಚೆನ್ನಾಗಿ ಚೆನ್ನಾಗಾದರು, ಹುಷಾರಾದರು. ತುಂಬ ಯಾವ ಏನೇ ಬೇಡ್ಕೊಂಡೋದ್ರೂ ಚೆನ್ನಾಗಿ ಆಗುತ್ತೆ. ಏನೇ ನಾವೇನು ಮನ್ಸಲ್ಲಿ ಅಂದ್ಕೊಂಡು ಹೋದ್ರು, ಕೆಟ್ಟದ್ದು ಏನಾದ್ರು ಮಾಟ ಮಂತ್ರ ಮಾಡಿಸಿ ಏನೇ ಮಾಡಿಸಿದ್ರು ಕೂಡ ಈಗ ಅಪ್ಪನ ನಂಬ್ಕೊಂಡು ಹೋದರೆ ಎಲ್ಲ ಒಳ್ಳೆಯದೇ ಆಗಿದೆ.
ಅಂದರೆ ಪ್ರತಿ ವಾರವೂ ಕೂಡ ವಿಶೇಷ ಪೂಜೆ, ವಿಶೇಷ ಅಲಂಕಾರ ಆಗ್ತದೆ. ಪ್ರತಿ ವಾರವೂ ಕೂಡ ಅನ್ನದಾನವನ್ನು ಸಂಜೆ ಎಂಟು ಮೂವತ್ತಕ್ಕೆ ಮಹಾಮಂಗಳಾರತಿ ಆಗ್ತದೆ. ಆ ಟೈಮಲ್ಲಿ ಪ್ರತಿ ದಿನವೂ ಪ್ರತಿ ವಾರವೂ ಕೂಡ ಅನ್ನದಾನವನ್ನು ನೀಡ್ತಾ ಇರ್ತೀವಿ. ಇದೇ ರೀತಿ ಭಕ್ತರು ಸಹಕಾರ ಮಾಡಿ ಅವರಿರ್ತಕ್ಕಂಥ ಕಾರ್ಯಕ್ರಮಗಳು ಏನಿದೆ ಅದನ್ನು ನಡೆಸ್ಕೋತಾರೆ. ಭಕ್ತರಿಗೆ ಎಲ್ಲರಿಗೂ ಆ ಭಗವಂತ ಆಯುಷ್ ಆರೋಗ್ಯ ಅಭಿವೃದ್ಧಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೋತೀನಿ. ಇದು ಹಾಲಿ ಇಪ್ಪತ್ತು ವರ್ಷ ಆಗಿದೆ ಇದೇ ರೀತಿಯಾಗಿ ಇರ್ತಕ್ಕಂಥದ್ದು. ಇನ್ನು ಮುಂದೆ ಈ ಜೀವನೋದ್ಧಾರ ಆಗಬೇಕು. ಭಗವಂತನ ಅಭಯ ಶನೇಶ್ವರನ ದೇವಾಲಯವನ್ನು ಕಟ್ಟಿ ದೇವಾಲಯನ ಕಟ್ಟಬೇಕು. ಅದಕ್ಕೋಸ್ಕರವಾಗಿ ಭಕ್ತರಿಂದ ಸಹಾಯವನ್ನು ಬೇಡ್ತಾ ಇದ್ವಿ. ತನು ಮನ ಧನ ಸಹಾಯವನ್ನು ನೀಡಿ ಕಟ್ಟಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ.
ಜಯ ಜಯ ಜಗದೀಶ.